ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BAಯವರಿಗೆ, BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳಲ್ಲಿ ಘಟಕ 4ರಲ್ಲಿ ತುಂಬ ಮುಖ್ಯವಾಗಿರುವಂತೆ ಒಂದು ಕವಿತೆ, ಅದು ನನ್ನ ಜನಗಳು. ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ನನ್ನ ಜನಗಳು ಕವಿತೆಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಅದರ ಕೆಲವೊಂದು ಕವಿತೆಯ ವಸ್ತು ವಿಷಯವೇನು, ಅದರೊಳಗೆ ಇರುವಂತಹ ಮಾಹಿತಿ ಏನು ಎಂಬುದನ್ನು ಮಾತ್ರ ನಾವು ತಿಳ್ಕೊಂಡು ಹೋಗುವ. ಅದನ್ನಷ್ಟನ್ನು ನಿಮ್ಮ ಮನಸ್ಸಿನೊಳಗೆ ಅದು ನಿಮಗೆ ಗೊತ್ತಾದರೆ ನೀವು ಆರಾಮದಲ್ಲಿ ಅದನ್ನು ವಿವರಣೆಯನ್ನು ಬರಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಘಟಕದಲ್ಲಿ ನನ್ನ ಜನಗಳು ತುಂಬಾ ಇಂಪಾರ್ಟೆಂಟ್, ಹಾಗೆಯೇ ಜಾಜಿ ಮಲ್ಲಿಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕವಿತೆ. ಆಮೇಲೆ ರಂಗೋಲಿ ಮತ್ತು ಮಗವನ್ನು ಕೂಡ ನೋಡ್ಕೊಳ್ಬೋದು, ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಆದರೆ ನನ್ನ ಜನಗಳು ಮತ್ತು ಜಾಜಿ ಮಲ್ಲಿಗೆ ತುಂಬಾ ಮುಖ್ಯವಾಗಿರುವಂತಹ ಒಂದು ಕವಿತೆ ಆಗಿದೆ. ಬನ್ನಿ, ಮೊದಲಿಗೆ ನಾವು ಈ ಘಟಕದಲ್ಲಿ ನನ್ನ ಜನಗಳು, ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ನನ್ನ ಜನಗಳಲ್ಲಿ ಮುಖ್ಯವಾಗಿರುವಂತಹ ವಿಷಯಗಳನ್ನು ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ದಲಿತ ಸಂವೇದನೆಯ ಬಗ್ಗೆ, ಮುಸ್ಲಿಂ ಸಂವೇದನೆಯ ಬಗ್ಗೆ, ಸ್ತ್ರೀ ಸಂವೇದನೆಯ ಬಗ್ಗೆ ಅವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಶೋಷಿತ ಜನತೆಯ ಪರವಾದ ಒಂದು ವಿಷಯ ಇಲ್ಲಿ ಅಡಗಿದೆ. ಅಂದರೆ ಈ ಒಂದು ಕವಿತೆಯಲ್ಲಿ, ನನ್ನ ಜನಗಳು ಕವಿತೆಯಲ್ಲಿ ಕವಿಯು ಶೋಷಿತ ಜನತೆಯ ಪರವಾಗಿ ನಿಲ್ಲುವ ಒಂದು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಭದ್ರವಾಗಿ ನೆಲೆಗೊಳಿಸಬೇಕು ಎನ್ನುವ ಒಂದು ಮಾಹಿತಿಯನ್ನು ಇಲ್ಲಿ ಕಾಣ್ತಾ ಇದೆ. ಈ ಒಂದು ಕವಿತೆಯಲ್ಲಿ ಸಾಹಿತಿಗೆ ಸಾಮಾಜಿಕ ರಾಜಕೀಯ ಪ್ರಜ್ಞೆ ಅತ್ಯವಶ್ಯಕವಾಗಿದ್ದು, ಸಾಹಿತ್ಯ ಅಸ್ಪೃಶ್ಯತೆ, ಜಾತಿ ಪದ್ಧತಿ, ಲಿಂಗಭೇದ ನೀತಿಯ ವಿರುದ್ಧ ಹೋರಾಡಬೇಕು ಎಂಬುವಂಥ ಒಂದು ನಿಲುವು ಇಲ್ಲಿ ಕಾಣ್ತಾ ಇದೆ. ನನ್ನ ಜನಗಳು ಕವಿತೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಈ ಕವಿತೆಯ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಅವರು ಯಾವ ವಿಷಯವನ್ನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ದಲಿತ ಜನಾಂಗದವರನ್ನು ಕುರಿತು ಅವರು ಹೇಳ್ತಾ ಇರುವಂಥದ್ದು, ಅವರ ಬದುಕು ಎಷ್ಟು ಕಷ್ಟಕರವಾಗಿದೆ, ಬದುಕು ಬವಣೆಗಳನ್ನು ಕಟ್ಟಿಕೊಡುವ ಉದ್ದೇಶದಿಂದ ಕವಿತೆಯಲ್ಲಿ ಕವಿ ಇಲ್ಲಿ ಹೇಳುವಂಥದ್ದು. ಅಂದರೆ ಎಷ್ಟು ಅನ್ಯಾಯಕ್ಕೆ ಅವರು ಒಳಗಾಗ್ತಾ ಇದ್ದಾರೆ. ಒಮ್ಮೆ ಭೂಮಿಯ ಒಡೆಯರಾಗಿದ್ದವರು ಸಾಮಾಜಿಕ ಅನ್ಯಾಯಕ್ಕೆ ಸಿಲುಕಿ ಭೂಮಿಯನ್ನು ಕಳೆದುಕೊಂಡವರ ಬದುಕು. ಒಬ್ಬರು ಕೆಲವರೇ ಭೂಮಿಯನ್ನು ಕಳ್ಕೊಂಡಿದ್ದಾರೆ, ಕೆಲವರಿಗೆ ಮನೆ ಇಲ್ಲ, ಕೆಲವರು ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಲು ಇಟ್ಟಿಗೆಗಳಾಗಿ ದುಡಿದು ನಿಲ್ಲಲು ನೆಲೆಯಿಲ್ಲದೆ ಬಿರು ಬಿಸಿಲಿನಲ್ಲಿ ನಿಲ್ಲುವಂತಹ ಬದುಕು ಅವರದಾಗಿದೆ.
ಹೊಲವನ್ನು ಉತ್ತು ಬಿತ್ತು ಬಿಸಿಲಿನಲ್ಲಿ ಬಳಲಿ ಬೆವರು ಹರಿಸಿ ದುಡಿದರೂ ಹಸಿವನ್ನು ಭರಿಸಲಾರದ ಜನರ ಬದುಕಿನ ತಾಪವೆಂತಹದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕಷ್ಟಪಟ್ಟು ದುಡಿತಾ ಇದ್ದಾರೆ, ಬೆವರು ಹರಿಸಿ ದುಡಿತಾ ಇದ್ದಾರೆ, ಆದರೂ ಕೂಡ ಅವರ ಜೀವನಕ್ಕೆ ಸಾಕಾಗ್ತಾ ಇಲ್ಲ, ಅವರ ಜೀವನಕ್ಕೆ ಬೇಕಾದಷ್ಟು ಹಣ ಸಿಗ್ತಾ ಇಲ್ಲ, ಅವರು ಹಸಿವಿನಿಂದ ನರಳ್ತಾ ಇದ್ದಾರೆ. ಹಸಿವನ್ನು ಭರಿಸಲಾರದ ಜನರ ಬದುಕಿನ ತಾಪವೆಂತಹದು ಎಂಬುದನ್ನು ಇಲ್ಲಿ ಸಿದ್ಧಲಿಂಗಯ್ಯನವರು ಈ ಕವಿತೆಯ ಮೂಲಕ ಹೇಳ್ತಾ ಇದ್ದಾರೆ. ಸಾಮಾಜಿಕ ದೌರ್ಜನ್ಯಕ್ಕೆ ಸಿಲುಕಿದವರ ಬದುಕಿನ ಬವಣೆ, ಒಂದು ಅನ್ಯಾಯಕ್ಕೆ ಸಿಲುಕಿದಂತಹವರ ಜೀವನ ಎಷ್ಟು ಕಷ್ಟ ಇದೆ, ಅವರ ಪಾಡು ಯಾವ ರೀತಿ ಇದು, ಉಸಿರಿನ ಗತಿಗಳಂಥದ್ದು ಎಲ್ಲ ಕೂಡ ಇಲ್ಲಿ ಕವಿಯು ಹೇಳ್ತಾ ಇರುವಂಥದ್ದು. ಬದುಕು, ಬವಣೆ, ಅವರ ಹಸುವಿನ ಒಂದು ಕೂಗು, ಅವರ ಒಂದು ಕಷ್ಟ, ಅವರು ಪಡುವಂಥ ಒಂದು ಕಷ್ಟ ಇರಬಹುದು, ಎಲ್ಲ ಕೂಡ ಈ ಹಾಡಿನಲ್ಲಿ ಕವಿಯು ಹೇಳ್ತಾ ಇರುವಂಥದ್ದು. ನಮ್ಮ ಸಮಾಜದಲ್ಲಿ ಶತಮಾನಗಳಿಂದ ಜಾತಿ ಮತಗಳ ವ್ಯವಸ್ಥೆಯನ್ನು ರೂಪಿಸಿ ದಲಿತ ವರ್ಗವನ್ನು ಕನಿಷ್ಠ ವರ್ಗವೆಂದು, ಸಮಾಜದ ಅತ್ಯಂತ ಕೆಳಶ್ರೇಣಿ ಎಂದು ಪರಿಗಣಿಸಿ ಊರಿನಿಂದ ಹೊರಗೆ ಇಟ್ಟು ಅವರ ನೆರಳು ಸೋಂಕದಂತೆ ಅವರನ್ನು ಅಸ್ಪೃಶ್ಯರು ಎಂದು ಪರಿಗಣಿಸಿ ಬಹು ವ್ಯವಸ್ಥಿತವಾಗಿ ಶೋಷಣೆಯನ್ನು ನಡೆಸಿಕೊಂಡು ಬಂದಿರುತ್ತೇವೆ. ಇಂತಹ ಒಂದು ಅಮಾನವೀಯ ಪದ್ಧತಿ ಇರುವ ಯಾವ ಸಮಾಜ ಉದ್ಧಾರವಾಗುವುದು ಸಾಧ್ಯವಿಲ್ಲವೆಂದು ಇಲ್ಲಿ ಕವಿಯು ವಿವರಿಸುತ್ತಾ, ಬಸವಣ್ಣ, ಗಾಂಧೀಜಿ, ಅಂಬೇಡ್ಕರ್ ತುಂಬ ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಡಿದಂಥವರು, ಆಂದೋಲನವನ್ನೇ ಮಾಡಿದಂಥವರು. ಇವರು ಅನೇಕ ರೀತಿಯಲ್ಲಿ ಸಾಮಾಜಿಕವಾಗಿ ಹೋರಾಟವನ್ನು ಮಾಡಿ ಅವರಿಗೆಲ್ಲರಿಗೂ ಕೂಡ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಎರಡು ಹೊತ್ತಿನ ಊಟಕ್ಕಾಗಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಎರಡು ಹೊತ್ತಿನ ಊಟ ಎಷ್ಟೇ ಕಷ್ಟಪಟ್ಟು ದುಡಿದರೂ ಹಸಿವಿನಿಂದ ಸಾಯುವಂತಹ ಪರಿಸ್ಥಿತಿ ಕಡಿಮೆಯಾಗಿಲ್ಲ. ಹಣವಂತರಾದವರು, ಸ್ಥಿತಿವಂತರಾದ ಉಳ್ಳಂತಹ ಮೇಲ್ವರ್ಗಗಳು ಇಂತಹವರ ಬದುಕನ್ನು ನಿರ್ದಯವಾಗಿ ಕಡೆಗಣಿಸುತ್ತಲೇ ಬದುಕುತ್ತವೆ. ಕಾಲಿನಿಂದ ಒದ್ದವರ ಕಾಲನ್ನು ಹಿಡಿದು ಅವರೆದುರು ಕೈ ಮಡಿಚಿಯೇ ಬದುಕಿದರೂ ಬದುಕನ್ನು ಕಾಣುವುದು ಇಂತಹ ಜನರ ಕಠಿಣವಾಗಿದೆ ಅಂತ ಈ ಕವಿಯು ಈ ಕವಿತೆಯ ಮೂಲಕ ಹೇಳ್ತಾ ಇದ್ದಾರೆ. ಕಷ್ಟಪಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಆದರೂ ಕೂಡ ಅವರ ಜೀವನಕ್ಕೆ ಸಾಕಾಗ್ತಾ ಇಲ್ಲ. ಅವರಿಗೆ ಅವರ ಒಂದು ನೋವು ಇನ್ನೂ ಕಡಿಮೆ ಆಗಲಿಲ್ಲ, ಅವರ ಒಂದು ಬದುಕು ಇನ್ನೂ ಕೂಡ ನಿರ್ದಯವಾಗಿ ಕಡೆಗಣಿಸುವಂಥ ಸ್ಥಿತಿ ಇದೆ, ಅನ್ಯಾಯ ಆಗ್ತಾ ಇದೆ ಅಂತ ಅವರು ಕವಿಯು ಇಲ್ಲಿ ಹೇಳ್ತಾ ಇದ್ದಾರೆ. ಇಂದು ನಾವು ತಿನ್ನುವಂತಹ ಅನ್ನ ಇರ್ಬೋದು, ವಾಸ ಮಾಡುವ ಮನೆಗಳಿರ್ಬೋದು, ನಮ್ಮ ಬಂಗಲೆಗಳಿರ್ಬೋದು, ಎಲ್ಲದಕ್ಕೂ ಶ್ರಮ ವಹಿಸಿ ದುಡಿಯುವ ವರ್ಗ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ಇಂದು ಸಮಾಜದಲ್ಲಿ ಎಷ್ಟೋ ರೀತಿಯ ಮನೆಗಳಿದೆ, ಬೇರೆ ಬೇರೆ ರೀತಿಯ ತಿನ್ನಲಿಕ್ಕೆ ಎಲ್ಲ ವ್ಯವಸ್ಥೆ ಇದೆ, ಅದನ್ನೆಲ್ಲ ಮಾಡುವಂಥವ್ರು, ಅದಕ್ಕೆ ನಿಜವಾಗಿ ಕಾರಣಕರ್ತರಾದವರನ್ನು ಕಡೆಗಣಿಸ್ತಾ ಇದ್ದೇವೆ. ಬೆವರು ಸುರಿಸಿ ದುಡಿಯುವ, ಹೊಲವನ್ನುತ್ತು ಬಿತ್ತುವ, ಬಿಸಿಲಿನಲ್ಲಿ ಬೇಯುವ ಇಂತಹ ಒಂದು ಜನರಿಗೆ ಹೊಟ್ಟೆ ಬಟ್ಟೆಗೆ ಸಾಕಾಗ್ತಾ ಇಲ್ಲ. ಅವರ ಹೊಟ್ಟೆ ಬಟ್ಟೆ ಕಟ್ಟಿ ಎರಡು ಹೊತ್ತಿನ ಊಟಕ್ಕೆ ಕಷ್ಟಪಡುವಂತಹದ್ದನ್ನು ನಾವು ಈಗ ಕಾಣ್ತಾ ಇದ್ದೇವೆ. ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಲಿಕ್ಕೆ, ಆ ಮೆಟ್ಟಿಲುಗಳನ್ನು ಮಾಡಲಿಕ್ಕೆ, ಅದಕ್ಕೆ ಬೇಕಾದ ಕಲ್ಲುಗಳನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಎಲ್ಲವನ್ನು ಈಗ ಅವರು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಅವರ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರಿಗೆ ಒಂದು ಮನೆಯನ್ನು ಕಟ್ಟಿ ಕುಳಿತುಕೊಳ್ಳಲಿಕ್ಕೆ ಆ ಶ್ರಮಿಕ ವರ್ಗದವರಿಗೆ ಸಾಕಾಗ್ತಾ ಇಲ್ಲ, ಅಂದರೆ ಅವರಿಗೆ ಹಣ ಸಾಕಾಗ್ತಾ ಇಲ್ಲ ಅಂತ ಇಲ್ಲಿ ಈ ಒಂದು ಕವಿತೆಯಲ್ಲಿ ಹೇಳುವಂಥದ್ದು. ಪ್ರತಿಯೊಬ್ಬ ಮನುಷ್ಯನಿಗೂ ಸಮಯ ಸಂದರ್ಭ ಅಂತ ಬರ್ತದಲ್ವ ಸ್ನೇಹಿತರೆ, ಅದೇ ರೀತಿಯಲ್ಲಿ ಕವಿ ಹೇಳ್ತಾ ಇದ್ದಾನೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಮಯ ಸಂದರ್ಭಗಳು ಬರ್ತದೆ. ಎರಡು ಹೊತ್ತಿನ ಊಟಕ್ಕೂ ಗತಿ ಇಲ್ಲದ ಈ ಜನರ ಸಮಯ ಸಂದರ್ಭಗಳ ಏನು ಮಾಡ್ತದೆ ಅಂದರೆ ಸಾಲವನ್ನು ಮಾಡಬೇಕಾಗ್ತದೆ. ಅವರು ಜೀವನ ಪೂರ್ತಿ ಏನು ಮಾಡ್ತಾ ಇದ್ದಾರೆ, ಸಾಲವನ್ನು ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ಅವರಿಗೆ ಹೊಟ್ಟೆಗೆ ಸಾಕಾಗ್ತಾ ಇಲ್ಲ, ಬಟ್ಟೆಗೆ ಸಾಕಾಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಅವರು ಏನು ಮಾಡ್ತಾರೆ, ಸಾಲವನ್ನು ಮಾಡಲಿಕ್ಕೆ ಹೊರಡ್ತಾರೆ. ಈ ಸಾಲವನ್ನು ಮಾಡಿ ಮಾಡಿ ಆ ಸಾಲದ ಒಂದು ಹಣ ಅವರ ಜೀವನ ಪೂರ್ತಿ ದುಡಿದರೂ ಕೂಡ ಆ ಸಾಲವನ್ನು ತೀರಿಸಲಾಗದಂತಹ ಪರಿಸ್ಥಿತಿ ಅವರಿಗೆ ಉಂಟಾಗ್ತದೆ. ಆ ಬಡ್ಡಿಯನ್ನು ತೀರಿಸಲಾಗದಂತಹ ಅನೇಕ ಜನರು ಸಾವನ್ನಪ್ಪುವಂಥದ್ದನ್ನು ಕೂಡ ಕಾಣ್ತಾ ಇದ್ದೇವೆ. ಅವರ ಒಂದು ಬದುಕು ಸಂಪೂರ್ಣವಾಗಿ ಬೆಂಕಿಯಂತೆ ಉರಿದುಕೊಳ್ಳುವಂಥದ್ದು. ಈ ರೀತಿಯಾಗಿ ಅವರು ಕವಿಯು ಹೇಳ್ತಾ ಇದ್ದಾರೆ, ಎಲ್ಲ ರೀತಿಯ ಸೇವೆಗಳನ್ನು ಮಾಡ್ತಾರೆ, ಆದರೆ ಅವರ ಜೀವನಕ್ಕೆ ಬೇಕಾದಂಥದ್ದು ಅವರಿಗೆ ಸಿಗ್ತಾ ಇಲ್ಲ, ಸಾಕಾಗುವುದಿಲ್ಲ ಅಂತ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಸಂದರ್ಭ ಸ್ವಾರಸ್ಯ ವಾಕ್ಯಗಳು ಇಲ್ಲಿ ನೋಡಿ. ಇದು ಒಟ್ಟು ಈ ಒಂದು ಕವಿತೆಯಲ್ಲಿ, ಅಂದರೆ ನನ್ನ ಜನಗಳು ಕವಿತೆಯಲ್ಲಿ ಒಂದು ಏನು ಕಷ್ಟದಲ್ಲಿರುವಂತಹ ಜನರ ಬಗ್ಗೆ, ದಲಿತ ಜನಾಂಗದವರ ಕುರಿತು ಇಲ್ಲಿ ಅವರು ಕವಿಯು ತನ್ನ ಕವಿತೆಯ ಮೂಲಕ ಸಂಪೂರ್ಣವಾಗಿ ವಿವರಿಸ್ತಾ ಇದ್ದಾರೆ. ಈ ಒಂದು ಕವಿತೆಯು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ಕವಿತೆಯಾಗಿದೆ. ಇದರಲ್ಲಿ ಕಠಿಣ ಪದಗಳ ಅರ್ಥ, ಸ್ವಲ್ಪ ಕಠಿಣ ಪದಗಳ ಅರ್ಥ ಇದ್ದರೆ ಅದನ್ನೆಲ್ಲ ನೋಡ್ಕೊಳ್ಬೇಕಾಗ್ತದೆ. ಇದು ಸಂದರ್ಭ ಸ್ವಾರಸ್ಯಕ್ಕೆ ಕೊಟ್ಟಿದ್ದಾರೆ, ಕಠಿಣ ಪದ ಅರ್ಥವನ್ನು ಇದರಲ್ಲಿ ಕೊಡಲಿಲ್ಲ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.